ನಾವ ಬಿತ್ತುದು, ನಾವ ಬೆಳಸ ನೋಡುದು ಬೇಡ. ಹೊಲ್ದಾವಂತರು ಬೆಳಸ ನೋಡುದಿಲ್ಲ. ವಿಡಿಯೋ ಮಾಡ್ಕೊಳತ್ತಾರ, ಹೊಡಿ ಹಚ್ಚಾರ. ಮತ್ತೆ ರೆಕಾರ್ಡಿಂಗ್ ಆಗಲ್ಲ ಇದಲ್ರಿ.
ಆಗತ್ತೆ ಆಗತ್ತೆ.
ಯಪ್ಪು.
ಹೆಂಗ್ ರೊಕ್ಕ ವಿಡಿಯೋ ಮಾಡತ್ತೀರಿ.
ಈಗ ಮಳಿ ಪಾಡಾಗ್ಯದ್ರಿ, ಮಳಿ ಪಾಡಾಗ್ಯದ. ನಾವ್ ಈಗ ಸ್ವಲ್ಪ ಹಸಿ ಕಳ್ಕೊಬಾರ್ದು ಅಂತ ಹೇಳಿ ನಾವು ಬಿತ್ತನೆ ಮಾಡತ್ತೀವ್ರಿ. ಈಗ ಹೋದ ವರ್ಷ ಬರಗಾಲ ಸ್ಥಿತಿ ಒಳಗಿತ್ರಿ.
ಹೋದ ವರ್ಷ ಏನಾಗಿತ್ತು?
ಸುಮ್ಮ ಏನೋ ಮ್ಯಾಲ ಸ್ವಲ್ಪ ಮಳೆ ಆತ್, ಒಂದ್ ನಾಲ್ಕು ನಾಲ್ಕು ಕಾಳು ಬಂದಾವ್ರಿ. ಈಗೂ ಬಿತ್ತಂಗ ಬಿತ್ತತ್ತೀವ್ರಿ. ಮಂದಿ ಎಲ್ಲ ಟ್ರ್ಯಾಕ್ಟರ್ಲೆ ಬಿತ್ತಾರು, ನಮ್ಮ ಎತ್ಕೊಳದವ್ರಿ. ಚಲೋ ಬರ್ತದ ಭೂಮಿ ಅಂತೇಳಿ ನಾವ್ ಎತ್ಕೊಳ್ ಬಿತ್ತಲಾತ್ತೀವ್ರಿ.
ಟ್ರ್ಯಾಕ್ಟರ್ಗಿಂತ ಇಳುವರಿ ಚಲೋ.
ಟ್ರ್ಯಾಕ್ಟರ್ಗಿಂತ ಇಳುವರಿಕಿಂತ ಚಲೋ ಆಕದ್ರಿ.
ಒಂದ್ ದಿನಕ್ಕೆ ಎಷ್ಟು ಬಿತ್ತೀರಿ?
ಒಂದ್ ದಿನಕ್ಕೆ 8 ಎಕರೆ 9 ಎಕರೆ ಬಿತ್ತೇವ್ರಿ ನಾವು.
ಎತ್ಲೇನ ಅಷ್ಟು ಆಕತ್ರಿ.
ಹ್ಞೂ ರೀ, ಹ್ಞೂ ರೀ, 8-9 ಎಕರೆ ಬಿತ್ತೇವ್ರಿ. ಬಿತ್ತಿಸಿ ಅಷ್ಟ ಇದು ಮಾಡ್ಕೊಂಡು ನಾವು ಭಾಳ ಎತ್ತ ದನ್ಸಂಗಿಲ್ಲ. ಪದ್ಧ ಸರಿ ಮಾಡಿ ನಾವು ಏನಾರ ಬೆಳಿ ತಕೋತೀವ್ರಿ. ಮತ್ತ್ ಮಳಿ ಆತು ಮತ್ ಬರ್ತದ್ರಿ. ಇಲ್ಲಿಗೆ ಮತ್ತು ಬರಗಾಲ ಪರಿಸ್ಥಿತಿ ಒಳಗ ನೋಡ್ರಿ. ಈಗ ಮಳೆ ಆಲಿಕ ಬರಗಾಲ ರೀ, ಜೋರ್ ನಡ್ದಾವ್ರಿ ಎಲ್ಲಾ ಕಡೆ.
ಇದ್ರ ಮೇಲೆ ಮಳೆ ಆಗ್ಲಿಕ್ಕ ಬರಗಾಲ ಆಗತ್ತೆ. ಎಲ್ಲಾ ಕಡೆ ಬಿತ್ತುದ್ ಜೋರ್ ನಡದದ.
ಅಂದ್ರೆ ಮೇ ಲಾಸ್ಟ್ ವೀಕ್ದಲ್ಲಿ ಚಾಲು ಆಗಿರ್ತಕ್ಕಂಥ ಬಿತ್ತನೆ ಕಾರ್ಯಗಳಂದ್ರೆ ಈಗ ಉದ್ದು, ಹೆಸರು, ಆಮೇಲೆ ತೊಗರಿ, ಗೊಂಜಾಳ, ಅಂದ್ರೆ ಮೆಕ್ಕೆಜೋಳ ಇಂಥವೆಲ್ಲ ಬಿತ್ತಕ್ಕೆ ಈಗ ಸರಿ ಆಗ್ಯದ. ಬಿತ್ತನೆ ಕಾರ್ಯ
ಬರದಿಂದ ಮಾಡಕತ್ತೀರಿ.
ಭರದಿಂದ ಸಾಗಿದೆ.
ಮುಂದೆ ಮಳೆ ಆದ್ರೆ ಚಲೋ ಆಗತ್ತೆ.
ಮೇಲ್ಮಳಿ ಬೇಕು. ಮೇಲ್ಮಳಿ ಅಂದ್ರೆ ಸ್ವಲ್ಪ ಇಳುವರಿ ಹೆಚ್ಚು ಬರುತ್ತೆ.
ಇಷ್ಟ ಆದ್ರ
ಬಿತ್ತಕ್ಕೆ ಯಾವ್ದು ತೊಂದರೆ ಇಲ್ಲ. ಬಿತ್ತಿದ ನಂತರ ಮಳೆ ಮಾಡ್ತೀವಿ.
ಭರ್ಜರಿ ಬಿತ್ತನಿಕೆ ನಡೆದದ.
ಸದಾ ಮಳಿ ಚಲೋ ಆಗ್ಯಾವ್ರಿ ಸರಿ. ಇದೇ ಹಿಂಗೆ ಹಸಿ ಪಾಡ ಉಳಿದ್ರ ಪಾಡ ಮುಂದೆ ಮಳೆ ಆದ್ರ ಮಳೆ ಆದಕ್ಕೆ ಮಾತ್ರ ರೈತ ಬದುಕಾಕಿಲ್ಲ. ಈ ಸಲ ಮಾತ್ರ ಅನುಕೂಲ ಮಾಡ್ಯಾರ ದೇವ್ರಿ, ಚಲೋ ಆಗ್ಯಾವ್ರಿ.
ಏನೇನ್ ಬಿತ್ತಕತ್ತೀರಿ ಮುಂಗಾರಾಗ?
ಗಾರಿ ಉದ್ದ ಹೆಸರು ರೀ, ಮಂಜಾಳ ರೀ.
ಹ್ಮ್
ಇಂಥ ಮುಂದೆ ಏನಾರ ತೊಗರಿ ಬಿತ್ತು, ತೊಗರಿ ಆದ ಕೂಡಲೇ ಮುಂದೆ ಕಡ್ಲಿ ಜೋಳ ಬಿತ್ತೇವ್ರಿ.
ಹ್ಮ್ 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 ಅದು ಹಿಂಗಾರಿಗೆ.
ಹಿಂಗಾರಿ ಹಿಂಗಾರಿ ಏನಾರಿ ಎಲ್ಲ ಬಿತ್ತಾಕತ್ತೀವಿ.
ಹಾ ಹಾ ಹಾ.